ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿಯ ಬ್ಯಾನರ್ ಹಿಂಭಾಗಕ್ಕೆ ಬರ್ಬೇಕು ಎಲ್ಲರೂ ಕೂಡ. ಎಲ್ಲ ಬ್ಯಾನರ್ಗಳು ಅದ್ರ ಹಿಂಭಾಗ ಇರಬೇಕು. ದಯವಿಟ್ಟು ಎಲ್ಲರೂ ಹಿಂದೆ ಹಿಂದೆ ಬನ್ನಿ ರೈತ ಸಂಘಟನೆಯವರು.
ಎಲ್ಲರಿಗೂ ನೋವು ತಂದಿದೆ. ಹೇಮಾವತಿ ನೀರು ಇವತ್ತು ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಮುಖಾಂತರವಾಗಿ ಹೋಗುವಂತದ್ದು ಎಷ್ಟು ನೋವು ತಂದಿದೆ ಅಂತ ಹೇಳಿದ್ರೆ, ಕೆಲವಾರು ವರ್ಷಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಮೊನ್ನೆ ಕಳೆದ ವರ್ಷ 42 ಡಿಗ್ರಿವರೆಗೂ ಉಷ್ಣಾಂಶ ಹೋಗಿತ್ತು. 15 ದಿವಸ ಏನಾದರೂ ಮಳೆ ಬರದೆ ಹೋಗಿದ್ರೆ ಎಷ್ಟೋ ತೋಟಗಳು ಒಣಗಿ ಹೋಗ್ತಾ ಇತ್ತು. ಈಗಾಗಲೇ ಎಷ್ಟೋ ಬೋರ್ವೆಲ್ಗಳು ಹೋಗಿದೆ. ಒಂದೊಂದು ತಾಲೂಕಲ್ಲಿ 500ಕ್ಕಿಂತ ಬೋರ್ವೆಲ್ ಕೊರೆದಂತದ್ದು ನೋಡಿದ್ದೇವೆ. ನಮ್ಮ ಕೊರಟಗೆರೆ ಅಥವಾ ಪಕ್ಕದಲ್ಲಿರ್ತಕ್ಕಂಥ ಒಬ್ಬ ರೈತ 12 ಬೋರ್ವೆಲ್ ಅನ್ನು ಕೊರೆದು ತೋಟ ಉಳಿಸಿಕೊಳ್ಳಲಿಕ್ಕೆ ಸಾಲ ಮಾಡಿ 1-2 ತಿಂಗಳ ಹಿಂದೆ ನೇಣಿಗೆ ಶರಣ ಆಗಿದ್ದನ್ನ ನೋಡಿದ್ವಿ ನಾವು. ಇಂಥ ಸಂದರ್ಭದಲ್ಲಿ ನೀರಿನ ಕೊರತೆ ಇದ್ದಾಗ, ನಮ್ಮ ಜಿಲ್ಲೆಗೆ ನೀರಿನ ತೊಂದರೆ ಇದ್ದಾಗ, ರೈತರ ಹಪಾಪಿಯಿಂದ ಇರುವಾಗ, ಕುಡಿಯುವ ನೀರಿಗೂ ಸಮಸ್ಯೆ ಆದಾಗ, ನಮ್ಮ ಜಿಲ್ಲೆಗೆ ಅಲಾಟ್ ಆಗಿರುವಂತ 24 TMCಯಲ್ಲಿ ಮತ್ತಿನ್ನೊಂದು ಜಿಲ್ಲೆ ಕೊಡುವಂತದ್ದು ಇದೆಯಲ್ಲ, ನಮ್ಮ ಜಿಲ್ಲೆಗೆ ಮಾಡತಕ್ಕಂಥ ದೊಡ್ಡ ಮೋಸ ಇದು ಸರ್ಕಾರ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ಇವತ್ತು ಎಲ್ಲ ಪರಮ ಪೂಜ್ಯರಾಗಿರ್ಬೋದು, ಎಲ್ಲ ರಾಜಕೀಯ ಮುಖಂಡರಾಗಿರ್ಬೋದು, ರೈತ ಸಂಘದಾಗಿರ್ಬೋದು, ಕನ್ನಡಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹೇಮಾವತಿ ನೀರು ನಮ್ಮ ಜಿಲ್ಲೆಗೆ ಏನ್ ನೀರಿದೆ ಆ ನೀರನ್ನ 24 TMC ಕೊಟ್ಟು ಬೇಕಾದ್ರೆ ಉಳಿದ ನೀರನ್ನ ತೆಗೆದುಕೊಂಡು ಹೋಗ್ಲಿ. ಅದಕ್ಕೆಲ್ಲರೂ ನಮ್ಮ ಅಭ್ಯಂತರ ಇಲ್ಲ. ಇಲ್ಲಿವರೆಗೆ 24 TMC ನಮ್ಗೆ ಬಂದಿಲ್ಲ, 15-16 TMC ಮಾತ್ರ ಬರ್ತಾ ಇದೆ. ಅಂಥದ್ರಲ್ಲಿ ಮತ್ತೆ ನೀರನ್ನು ತೆಗೆದುಕೊಳ್ಳುವಂಥದ್ದು ಎಲ್ಲರಿಗೂ ನೋವನ್ನು ತರುವಂತದ್ದು. ಏನಾದ್ರೂ ಒಂದ್ ವೇಳೆ ಇದನ್ನು ಆಗ್ಲಿಕ್ಕೆ ಯೋಜನೆ ಬಿಟ್ರೆ ಈಗೇನು ನೀರು ಬರ್ತಾ ಇದಿಲ್ಲ ಅದರ ಅರ್ಧ ಭಾಗವೂ ಸಹಿತ ನೀರು ಬರೋದಿಲ್ಲ. ಗುಬ್ಬಿ ತಾಲೂಕು ಇವತ್ತೇನು ತೋಟ ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಅಂತರ್ಜಲ ಅಭಿವೃದ್ಧಿಯಾಗಿ ತೋಟಗಳೆಲ್ಲ ತೋಟ ಒಣಗೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ತುಮಕೂರು ನಗರಕ್ಕೆ ನೀರು ಏನ್ ಸಿಗುತ್ತೆ, ನೀರಿಲ್ಲಾರ್ದ ಹಾಹಾಕಾರವಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ನಾವೆಲ್ಲ ಇವತ್ತು ಎಲ್ಲ ಸದ್ಭಕ್ತರು ಇವತ್ತು ಬಂದ್ಗೆ ಎಲ್ಲರೂ ಸಹಕರಿಸಿ, ಇವತ್ತು ಬರೀ ತುಮಕೂರು ನಗರ ಅಷ್ಟೇ ಅಲ್ಲ, ಕೊರಟಗೆರೆ, ಮಧುಗಿರಿ, ಗುಬ್ಬಿ ಹಲವಾರು ಎಲ್ಲ ಜಿಲ್ಲೆಗಳಲ್ಲಿ ಬಂದನ್ನ ಆಚರಣೆ ಮಾಡತಕ್ಕಂಥದ್ದನ್ನ ಎಲ್ಲರೂ ಅತ್ಯಂತ ಸ್ವಾಗತಿಸಿದ್ದಾರೆ. ಅದಕ್ಕೆ ಹೇಮಾವತಿ ನೀರನ್ನ ನಮಗೆ ಉಳಿಸಿಕೊಡಿ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಆಗ್ರಹ ಮಾಡಿಕೊಡ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಪರವಾಗಿ ನಮಗೆ ನಮ್ಮ ಹೇಮಾವತಿ ನೀರನ್ನ ಉಳಿಸಿಕೊಡ್ಬೇಕು ಅನ್ನುವಂತ ಒಂದು ವಿನಂತಿಯನ್ನ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಮಾಡಿಕೊಳ್ತೇವೆ.
ಏನೂ ಇಲ್ಲ, ಎಲ್ಲ ಅವರು ವಿಲ್ಲಿಂಗ್ ಆಗಿ ಮಾಡ್ತಾ ಇರೋರು ಮಾಡ್ತಾ ಇದ್ದಾರೆ. ಅವ್ರು ಮಿಕ್ಕಿದವರು ಅವರ ಪಾಟಿಗೆ ಅವರು ಕೆಲಸ ಮಾಡ್ತಾರೆ.
ಸರಿ.
ಪೀಸ್ಫುಲ್ ಆಗಿ
ಸರಿ, ರಿಜ್ವಾನಿಂದ ಎಷ್ಟು ರಿಕವರಿ ಏನಾರು ಆಗಿದೆಯಾ?
ಸೊ ಟೋಟಲ್ 18 ಕೇಸಸ್ ಮಾಡಿದ್ದಾರೆ ಇವರು. 18 ಚೈನ್ ಸ್ನ್ಯಾಚಿಂಗ್ಸ್ ಮಾಡಿದ್ದಾರೆ. ತುಮಕೂರು ಮೇಯ್ನ್, ಈ ಕೊರಟಗೆರೆ, ಮಧುಗಿರಿ ತಾಲೂಕುಗಳಲ್ಲಿ, ಪಾವಗಡ ತಾಲೂಕಲ್ಲಿ ಆ್ಯಂಡ್ ಚಿಕ್ಕಬಳ್ಳಾಪುರ್ ಆ್ಯಂಡ್ ಬ್ಯಾಂಗ್ಳೂರು ರೂರಲ್ ಡಿಸ್ಟ್ರಿಕ್ಟ್ಸ್ನಲ್ಲಿನೂ ಮಾಡಿದ್ದಾರೆ. ಇವರಿಂದ ಸುಮಾರು ಒಂದು 500 above gram gold recovery ಆಗಿದೆ. ಸೊ ಆದಷ್ಟು ಬೇಗ ಅದು ವಿಕ್ಟಿಮ್ಸ್ಗೆ ವಾಪಸ್ ರಿಲೀಸ್ ಮಾಡಿದ್ದೀವಿ.